ನಾವೆಲ್ಲ ರೈತರಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆದ್ದು ಹಸುವಲ್ಲಿ ಹಾಲು ಕರೆದು ಮೇವು ತಂದಾಕಿ ತರಕಾರಿ ಕಿತ್ತು ಮಾರುಕಟ್ಟೆಗೆ ತಗೊಂಬರ್ತೀವಿ ಅಂದ್ರೆ ನಾನಾ ವಿಧವಾದ ರೈತನಿಗೆ ಕಷ್ಟ ಇದೆ. ಈ ಕಷ್ಟಗಳನ್ನೆಲ್ಲ ಪ್ರತಿಯೊಬ್ಬ ರೈತನಿಗೂ ನಾವು ಹದಿನೈದು ದಿವಸಗಳ ಕಾಲ ಕರೆದು ಯಾರ್ಯಾರಿಗೆ ಯಾವ್ಯಾವ ರೀತಿ ಕಷ್ಟ ಆಗುತ್ತೆ, ಏನು ಸಮಸ್ಯೆ ಇದೆ ರೈತನಿಗೆ ಅಂತೇಳಿ ಹೇಳಿ. ನೀವು ಬರೀ ತರಕಾರಿ ತರೋದೊಂದೇ ಕಷ್ಟ ನೀವು ನೋಡಬೇಡ್ರಿ. ರೈತನಿಗೆ ಯಾವ ರೀತಿ ಯಾವ ಟೈಮಿಗೆ ಸಮಯಕ್ಕೆ ಕರೆಂಟ್ ಬರುತ್ತೆ, ಅವನ ಆ ಸಮಯಕ್ಕೆ ಕರೆಂಟ್ ಇದ್ದಾಗ ನೀರು ಬಿಡಬೇಕು, ಬೇಸಾಯ ಬಿಡಬೇಕು ಇವತ್ತು. ಆಮೇಲೆ ಔಷಧಿ ಹೊಡಿಬೇಕು, ಔಷಧಿ ಹೊಡಿಯೋದಕ್ಕೆ ಸಮೇತ ಕರೆಂಟ್ ಇವತ್ತು ಇರಲ್ಲ ಅಂತ ಹೇಳಿದ್ರಿ. ಎರಡು ತಿಂಗಳು ಮೂರು ತಿಂಗಳು ಬೇಸಿಗೆಯಲ್ಲಿ ಇರಲ್ಲ ಅಂತನಂತ. ಯಾ ಎರಡು ಮೂರು ತಿಂಗಳೇ ನಾವು ತಾಜಾ ಕೀಳಬೇಕು ಅಂತಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಹತ್ತು ಗಂಟೆವರೆಗೂ ತರಕಾರಿ ಕಿತ್ಕೊಂಡಿದ್ರೆ ಹತ್ತು ಗಂಟೆ ಕರೆಕ್ಟಾಗಿ ಕರೆಂಟ್ ಬರ್ತದೆ. ರೈತ ತಗೊಂಡ್ ಇರೋರು ಯಾರಪ್ಪ ಇದ್ದೀರಾ? ಮೂರ್ನಾಲ್ಕು ಮನೆಯವರು, ಮೂರ್ನಾಲ್ಕು ಜನ ಇರೋರು ಅಣ್ತಮ್ಮಂದ್ರ ಮನೇಲಿ ಒಂದೇ ಕುಟುಂಬ, ಎಲ್ಲ ಅವಿಭಾಜ್ಯ ಕುಟುಂಬ, ಒಂದೊಂದೇ ಸಿಂಗಲ್ ಫ್ಯಾಮಿಲಿ ಇರೋದು. ಎಲ್ಲಾರ ಹಿತದೃಷ್ಟಿನೂ ತಾವು ಕಾಪಾಡಬೇಕು. ಅಂತ ಸಂದರ್ಭದಲ್ಲಿ ನೀವು ತಾಲೂಕು ದಂಡಾಧಿಕಾರಿಗಳು ಹೇಳೋದ ಮೇಲೂ ಒಂದು ಸಭೆ ಕರೆದು ಅದನ್ನ ಯಾವ ರೀತಿ ಸಮಸ್ಯೆ ಆಗ್ತೈತೆ ಅಂತ ಆಲಿಸದೆ ನೀವು ಯಾವ ಆಧಾರದ ಮೇಲೆ ಮಾಡಿದ್ರಿ? ಇದರಲ್ಲಿ ಇರೋರನ್ನ ಕರೆದಿದ್ದೀರಾ ನೀವು? ಆಯ್ತು, ನಾವು ನಿಮ್ಮ ಫೋನ್ ಮುಖಾಂತರ ವಿಚಾರ ಮುಗಿಸಿದ್ವಿ. ಈಗ ಇಲ್ಲಿ ಸಾಕಷ್ಟು ಬೇಕಾಗಿತ್ತು. ಮೂರು ಬಾರಿ ಪತ್ರ ಬರೆದ್ರು ಸರ್ಕಾರಕ್ಕೆ, ನಮಗೆ ಯಾವುದೇ ರೀತಿ ಒಂದು ಮೂಟೆ ಬೇಸಾಯ ಬರಲಿಲ್ಲ. ಇದೇ ಇದೇ ರೈತ ಸಂಘ, ನಾವು ಅವ್ರ ರೈತ ಸಂಘ ಕೇಳಿದ ಮೇಲೆ ಇದೇ ರೈತ ಸಂಘ ಹತ್ತು ಸಾವಿರ ಮೆಟ್ರಿಕ್ ಟನ್ ನಮಗೆ ಒಂದೇ ಒಂದು ದಿವಸದಲ್ಲಿ ತರಿಸ್ಕೊಟ್ರು ಅಂತ ಹೇಳಿ. ಅಂತ ಒಂದು ಜವಾಬ್ದಾರಿ ಹೊತ್ತಂತ ರೈತ ಸಂಘ ನಮ್ದು. ಜವಾಬ್ದಾರಿ ಹೊತ್ತಿದೀವಿ.